Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 50ರಲ್ಲಿ ಕಥೆಯನ್ನು ಮುಂದುವರಿಸೋಣ. ದಿವ್ಯಳನ್ನು ಹುಡುಕಿಕೊಂಡು ಬಂದನು ವಿಕ್ರಮ್. ಎಲ್ಲಿದ್ದೀಯಾ? ಅಲ್ಲಿಗೆ ಬರದೆ ಇಲ್ಲೇ ಇದ್ದು ಬಿಟ್ಟಿದ್ದೀಯಾ ಯಾಕೆ ಎಂದು ಕೇಳಿದನು. ಡ್ಯಾಡ್ ಫ್ರೆಂಡ್ಸ್ ಜೊತೆ ಸುದೀಪ್ ಜೊತೆ ಮಾತನಾಡುತ್ತಾ ಇದ್ದು ಬಿಟ್ಟೆ ಬಾವ. ಹೊರಟೋದ್ಲಾ ಆಕೆ ಎಂದು ಕೇಳಿದಳು. ಹಾ, ಈಗ ತಾನೇ ಹೋದ್ಲು. She is very nice girl ಎಂದನು ವಿಕ್ರಮ್ ಆಕೆಯ ಮುಖದಲ್ಲಿನ ಭಾವನೆಗಳನ್ನು ಗಮನಿಸುತ್ತಾ. ಹಾ ಹೌದು ಎಂದಳು ಮುಖದ ಮೇಲೆ ನಗುವನ್ನು ಉಜ್ಜಿಕೊಂಡು. ಉರಿದುಕೊಳ್ಳುತ್ತಿರುವ ಆಕೆಯ ಕ್ಯೂಟ್ ಫೇಸನ್ನು ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡು ಮಾತುಗಳಲ್ಲಿ ಮುಳುಗಿ ಹೋದನು ವಿಕ್ರಮ್. ಇದು ಪ್ಲಾನ್, ಇದು ವರ್ಕೌಟ್ ಆದರೆ ಅವರಿಗೆ ಒಬ್ಬರ ಮೇಲೆ ಮತ್ತೊಬ್ಬರಿಗೆ ಇರುವ ಪ್ರೀತಿ ಪಕ್ಕ ಹೊರಗೆ ಬೀಳುತ್ತದೆ ಎಂದನು ಸುದೀಪ್. ಸೂಪರ್ ಸುದೀಪ್, ನೀನು ಹೇಳ್ದಂಗೆ ಮಾಡ್ತೀವಿ ಎಂದರು ಕಲ್ಪನಾ ಕಾವೇರಿಯವರು ಹೊಳೆಯುತ್ತಿರುವ ಮುಖಗಳಿಂದ. ಇಬ್ಬರಿಗೂ ಹೈಪೈ ಕೊಟ್ಟು ವಿಕ್ರಮ್ ದಿವ್ಯಾಗೆ ಸ್ವಲ್ಪನೂ ಡೌಟ್ ಬರಬಾರದು ಎಂದನು ಪಿಸುಗುಟ್ಟುತ್ತಾ. ಸರಿ ಸುದೀಪ್ ಎಂದರು ಸಂತೋಷದಿಂದ. ಅವರಿಗೆ ಬಾಯ್ ಹೇಳಿ ವಿಕ್ರಮ್ರವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಮನೆಗೆ ಹೊರಟು ಹೋದನು ಸುದೀಪ್. ಪಾರ್ಟಿ ಮುಗಿದು ಗೆಸ್ಟುಗಳೆಲ್ಲ ಹೊರಟು ಹೋದ ನಂತರ ಅವರವರ ರೂಮುಗಳಿಗೆ ಹೋಗಿ ಫ್ರೆಶ್ ಆಗಿ ಬೆಡ್ ಮೇಲೆ ವಾಲಿಬಿಟ್ಟರು. ನಿಧಿಯ ಜೊತೆಯಲ್ಲೇ ಇರುವಾಗ ದಿವ್ಯಾ ಪ್ರವರ್ತನೆ ನೆನಪಿಗೆ ಬಂದು ವಿಕ್ರಮ್ ತನ್ನಲ್ಲಿ ತಾನೇ ನಗುತ್ತಾ, ದಿವ್ಯಾಗೆ ನನ್ನ ಮೇಲೆ ಇರುವ ಫೀಲಿಂಗ್ ಏನು ಅಂತ ನನಗೆ ಗೊತ್ತಿಲ್ಲ, but I feel very happy for that. She was so cute. Pillow ಅನ್ನು ಹಗ್ ಮಾಡಿಕೊಂಡು ಸಂಭ್ರಮ ಪಡುತ್ತಿದ್ದಾನೆ ವಿಕ್ರಮ್. ಮತ್ತೊಂದು ಕಡೆ ದಿವ್ಯಾ ವಿಕ್ರಮ್ ವಿಷಯದಲ್ಲಿ ತನ್ನ ಪ್ರವರ್ತನೆಗೆ ತನ್ನನ್ನು ತಾನೇ ಬೈದುಕೊಂಡು ಕಣ್ಣು ಮುಚ್ಚಿಕೊಂಡು ಆಲೋಚನೆಗಳಿಂದ ಬಿಸಿಯಾದ ಅವಳ ತಲೆಗೆ ವಿಶ್ರಾಂತಿಯನ್ನು ಕೊಟ್ಟಳು. ಸಮಯ ಯಾರಿಗೋಸ್ಕರನೂ ಕಾಯುವುದಿಲ್ಲ ಅನ್ನುವ ಥರ ಒಂದು ವಾರ ಫಾಸ್ಟಾಗಿ ಕಳೆದು ಹೋಯಿತು. ಶುಭಾಗೆ ಹೆಣ್ಣು ಮಗು ಹುಟ್ಟಿದ್ದರಿಂದ ಸುದೀಪ್ ಸಂತೋಷದಿಂದ ಸಿದ್ಧಾರ್ಥ್ಗೆ ಕಾಲ್ ಮಾಡಿದನು. ವಾವ್, ಸೂಪರ್, ಕಂಗ್ರಾಟ್ಸ್ ಕಣೋ ಎಂದನು ಸಿದ್ಧಾರ್ಥ್ ಸಂತೋಷದಿಂದ. Thanks ಕಣೋ. ಶುಭ ಮಗು ಇಬ್ಬರು ಚೆನ್ನಾಗಿದ್ದಾರಲ್ವಾ? ಹಾ ಕಣೋ, ಸಿಸೇರಿಯನ್ ಆಗಿದೆ, ಇಬ್ಬರೂ ಫೈನ್. ವಿಜಯ್ ಹೇಗಿದ್ದಾನೆ? ಸರ್ಜರಿ ಫ್ರೈಡೇ ಇದೆ ಅಲ್ವಾ? ಹಾ ಕಣೋ, ಇನ್ನು 4 ದಿನಾನೇ ಇದೆ. ಥರ್ಡ್ ಡೇ ಹೋಗಬೇಕು ಕೆನಡಾಗೆ. I hope everything will be good. ನೀನು ಜಾಸ್ತಿ ಆಲೋಚನೆ ಮಾಡಬೇಡ. ಶುಭಾಳನ್ನು ಮಗುವನ್ನು ಹುಷಾರಾಗಿ ನೋಡ್ಕೊ. ಸುದೀಪ್ ಭಾರವಾಗಿ ನಿಟ್ಟುಸಿರು ಬಿಟ್ಟು, ಹಾಂ ಸರಿ ಕಣೋ, ನನಗೆ ಅಪ್ಡೇಟ್ ಕೊಡ್ತಾ ಇರೋ, ಬಾಯ್ ಕಣೋ ಎಂದು ಫೋನಿಟ್ಟನು. ಸಿದ್ಧಾರ್ಥ್ ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟನು. ಲೋ ಅಣ್ಣ, ಎಷ್ಟೊತ್ತು ರೆಡಿ ಆಗ್ತೀಯ ಕಣೋ? ಲಗೇಜ್ನೊಂದಿಗೆ ಹೊರಗಡೆ ನಿಂತುಕೊಂಡು ಆಕಾಶ್ನನ್ನು ಕರೆಯುತ್ತಿದ್ದಾಳೆ ಸಾಕ್ಷಿ. ಬರ್ತಿದ್ದೀನಿ ಕಣೆ, ಯಾವಾಗಲೂ ಗಂಟೆಗಳು ಗಂಟೆಗಳು ರೆಡಿ ಆಗ್ತಾ ಇದ್ದೆ, ಈಗ ಭಾವನ ಹತ್ತಿರಕ್ಕೆ ಅನ್ನುವಷ್ಟರಲ್ಲಿ ಚಿಟಿಕೆಯಲ್ಲಿ ರೆಡಿಯಾಗ್ಬಿಟ್ಟಿದೀಯಾ? ಅಮ್ಮ, ಇವಳ ಮುಖ ನೋಡ್ದ ಯಾವ ಥರ ಹೊಳೆಯುತ್ತಿದೆ ಅಂತ.
ಆಕಾಶ್ ನಗುತ್ತಾ ಹೇಳುತ್ತಿದ್ದರೆ ನಾಚಿಕೆ ಪಡುತ್ತಾ, ಸಾಕು ಬಿಡೋ ಇನ್ನ, ಅಮ್ಮ ಅಪ್ಪ ಬಾಯ್ ಎಂದು ಆಕಾಶ್ ಬೈಕ್ ಸ್ಟಾರ್ಟ್ ಮಾಡಿದರೆ ಹತ್ತಿ ಕುಳಿತುಕೊಂಡಳು. ಸಾಕ್ಷಿ ಹುಷಾರು, ನೀನು ಮೊದಲೇ ಪ್ರೆಗ್ನೆಂಟ್, ಅಷ್ಟು ದೂರ ಬೇಡ ಅಂದರೆ ಕೇಳುವುದಿಲ್ಲ ನೀನು ಎಂದಳು ಸುಶೀಲಾ. ಏನೂ ಆಗಲ್ಲ ಅಮ್ಮ, ನಾನು ಹೋಗುವುದು ಫ್ಲೈಟ್ನಲ್ಲೇ ಅಲ್ವಾ, ಏನೂ ಪ್ರಾಬ್ಲಮ್ ಇಲ್ಲ ಮಾತಾಜಿ, ಅಣ್ಣ ಸಹ ಇದ್ದಾನೆ ಅಲ್ವಾ, don't worry ಎಂದಳು. ಸರಿ ಬಿಡು ಆಕಾಶ್, ಹುಷಾರು ಕಣೋ ಎಂದಳು ಸುಶೀಲಾ. ಸರಿಯಮ್ಮ ಬಾಯ್. ಇಬ್ಬರೂ ಬೈಕ್ ಹತ್ತಿ ಹೊರಟು ಹೋದರು. ಏರ್ಪೋರ್ಟ್ಗೆ ತಲುಪಿ ಫ್ಲೈಟ್ನಲ್ಲಿ ಪುಣೆಗೆ ಸ್ಟಾರ್ಟ್ ಆದರು. ಸಾಕ್ಷಿ ಅವರು ರೀಚ್ ಆಗುವಷ್ಟರಲ್ಲಿ ಆಕಾಶ್ ಫ್ರೆಂಡ್ ಕಾರಿನೊಂದಿಗೆ ಏರ್ಪೋರ್ಟ್ನಲ್ಲಿ ವೇಟ್ ಮಾಡುತ್ತಿದ್ದಾನೆ. ಸಾಕ್ಷಿ, ಎಲ್ಲಿಗೆ ಹೋಗೋಣ? ಬಾವ ಎಲ್ಲಿ ಇದ್ದಾರೆ? Hotel or office? ಈಗ ಆಫೀಸ್ನಲ್ಲೇ ಇರ್ತಾರೆ ಅಣ್ಣ, ಅಲ್ಲಿಗೆ ಹೋಗೋಣ ಎಂದು ಸಾಕ್ಷಿ ಹೇಳಿದ್ದರಿಂದ ಕಾರ್ ಸ್ಟಾರ್ಟ್ ಮಾಡಿ 40 ನಿಮಿಷಗಳಲ್ಲಿ ಆಫೀಸಿಗೆ ತಲುಪಿದರು ಸಾಕ್ಷಿಯವರು. ಆಕಾಶ್ ಫ್ರೆಂಡ್ ಕಲ್ಯಾಣ್ ಕಾರಿನಲ್ಲೇ ವೇಟ್ ಮಾಡುತ್ತಿದ್ದರೆ ಆಕಾಶ್ ಸಾಕ್ಷಿ ಆಫೀಸ್ ಮ್ಯಾನೇಜ್ಮೆಂಟ್ ಕ್ಯಾಬಿನ್ಗೆ ಹೋದರು. ಸರ್, ಸಿದ್ಧಾರ್ಥ್ರವರು ಎಲ್ಲಿದ್ದಾರೆ ಎಂದು ಆಕಾಶ್ ಕೇಳಿದರೆ, ಸಿದ್ಧಾರ್ಥ್ರವರ? ಅವರು 20 ದಿನಗಳ ಹಿಂದೆಯೇ ಬೆಂಗಳೂರಿಗೆ ಹೊರಟು ಹೋದರು ಅಲ್ವಾ ಎಂದು ಹೇಳಿದ ತಕ್ಷಣ ಶಾಕಿಂಗ್ ಆಗಿ ನೋಡಿದರು ಸಾಕ್ಷಿಯವರು. ಸರ್, ಅವರು ಇಲ್ಲೇ ಇದ್ದಾರೆ ಅಂತ ಗೊತ್ತಾಯಿತು, ಒಂದು ಬಾರಿ ತಿಳಿದುಕೊಂಡು ಹೇಳ್ತೀರಾ? ಆಕಾಶ್ ಮಾತುಗಳಿಗೆ, ಇಲ್ಲ ಸರ್, ನಿಮಗೆ ಯಾರೋ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಅವರು ಬೆಂಗಳೂರಿನಲ್ಲಿಯೇ ಇದ್ದಾರೆ, ನೀವು ಕಾಲ್ ಮಾಡಿ ತಿಳಿದುಕೊಳ್ಳಿ ಎಂದಿದ್ದರಿಂದ ಸಾಕ್ಷಿ ಹೃದಯದಲ್ಲಿ ಗೊಂದಲ ಶುರುವಾಯಿತು. ಆಕಾಶ್ ಟೆನ್ಷನ್ನಾಗಿ ನೋಡುತ್ತಿರುವ ಸಾಕ್ಷಿಯ ಕಡೆ ನೋಡುತ್ತಾ, ನೀನು ಟೆನ್ಷನ್ ಪಡಬೇಡ, ಹೋಟೆಲ್ನಲ್ಲೇ ಇರಬಹುದು, ನಡಿ ಹೋಗೋಣ ಎಂದು ಸಾಕ್ಷಿ ಭುಜದ ಸುತ್ತಲೂ ಕೈಯಾಕಿ ಹಿಡಿದುಕೊಂಡು ಹೊರಗಡೆಗೆ ನಡೆದರೆ ಆಲೋಚನೆ ಮಾಡುತ್ತಾ ಅವನ ಜೊತೆ ನಡೆದಳು ಸಾಕ್ಷಿ. ಅವರು ಆಫೀಸಿನಲ್ಲಿ ಅರ್ಜೆಂಟ್ ವರ್ಕ್ ಇದೆ ಅಂತಾನೆ ಅಲ್ವಾ ಇಲ್ಲೇ ಇದ್ದಿದ್ದು, ಮತ್ತೆ ಆಫೀಸಿಗೆ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ ಏನು? ಹೋಟೆಲ್ನಲ್ಲಿ ಇದ್ದು ಮ್ಯಾನೇಜ್ ಮಾಡುವ ಕೆಲಸ ಆದರೆ ಮನೆಗೆ ಬಂದು ಸಹ ಮಾಡಬಹುದು ಅಲ್ವಾ, ಮತ್ತೆ ಯಾಕೆ ಬರಲಿಲ್ಲ? ಎಷ್ಟೋ ಸಂದೇಹಗಳಿಂದ ಅವಳ ಮನಸ್ಸೆಲ್ಲ ಗೊಂದಲಮಯವಾಗಿದೆ. ಆಕಾಶ್ ಜೊತೆ ಕಾರು ಹತ್ತಿ ಕುಳಿತುಕೊಂಡರೆ ಕಾರ್ ಸ್ಟಾರ್ಟ್ ಮಾಡಿ 5 ನಿಮಿಷಗಳಲ್ಲಿ ಹೋಟೆಲ್ ಮುಂದೆ ನಿಲ್ಲಿಸಿದರು. ಹೋಟೆಲ್ ರಿಸೆಪ್ಷನ್ನಲ್ಲಿ ಎನ್ಕ್ವೈರಿ ಮಾಡಿದರೆ 20 ದಿನಗಳ ಹಿಂದೆಯೇ ಚೆಕ್ಔಟ್ ಮಾಡಿದರೆಂದು ಹೇಳಿದ್ದರಿಂದ ಹೃದಯದಲ್ಲಿ ಸಿಡಿಲು ಬಡಿದಂತಾಯಿತು ಸಾಕ್ಷಿಗೆ. ಆ ಕಡೆ ಆಫೀಸಿನಲ್ಲೂ ಇಲ್ಲ, ಈ ಕಡೆ ಹೋಟೆಲ್ನಲ್ಲೂ ಇಲ್ಲ, ಮತ್ತೆ ಎಲ್ಲೇ ಇದ್ದಂಗೆ? ನನ್ನ ಜೊತೆ ಸುಳ್ಳು ಯಾಕೆ ಹೇಳಿದ್ರು? ಸರ್ಪ್ರೈಸ್ ಕೊಡೋಣ ಅಂತ ನಾನು ಬಂದರೆ ನನಗೆ ಶಾಕುಗಳು ಕೊಡ್ತಿದ್ದಾರೆ.
ಬೆಂಗಳೂರಿಗೆ ಬರಲು ಸಿದ್ಧತೆ ನಡೆಸಿದವರು ಸಡನ್ನಾಗಿ ನಿಂತೋದರು. ಆಗ್ಲಿಂದ ನನ್ನ ಜೊತೆ ಸರಿಯಾಗಿ ಮಾತನಾಡುತ್ತಿಲ್ಲ. ಆಗಲೂ ಡೌಟ್ ಬಂತು ನನಗೆ. ಆದರೆ ವರ್ಕ್ ಸ್ಟ್ರೆಸ್ನಿಂದ ಅಂತ ಅಂದುಕೊಂಡೆ. ಆದರೆ ಬೇರೆ ಕಾರಣ ಏನೋ ಇದೆ ಅಂತ ಈಗ ಅನ್ನಿಸುತ್ತಿದೆ. ತಲೆಯೆಲ್ಲ ಸುತ್ತುತ್ತಿರುವ ಥರ ಅನ್ನಿಸುತ್ತಿದ್ದರೆ ತಲೆ ಹಿಡಿದುಕೊಂಡಳು ಸಾಕ್ಷಿ. ರಿಸೆಪ್ಷನಿಸ್ಟ್ ಮಾತುಗಳಿಗೆ ಶಾಕ್ನಲ್ಲಿ ಇದ್ದ ಆಕಾಶ್ ಭಾವ ಎಲ್ಲಿ ಇದ್ದಂಗೆ ಎಂದು ಆಲೋಚಿಸುತ್ತಾ ಸಾಕ್ಷಿ ಕಡೆ ನೋಡಿದನು. ತಲೆ ಹಿಡಿದುಕೊಂಡಿರುವ ಸಾಕ್ಷಿಯನ್ನು ನೋಡಿ ಟೆನ್ಷನ್ ಪಡುತ್ತಾ, ಸಾಕ್ಷಿ ಏನಾಯಿತು, are you okay ಎನ್ನುತ್ತಾ ಅವಳನ್ನು ಚೇರಿನ ಮೇಲೆ ಕುಳಿಸಿದನು. ಹಾ ಕಣೋ, I am okay ಎಂದಳು ಸ್ವರವನ್ನು ಒಗ್ಗೂಡಿಸುತ್ತಾ. ನೀರು ಕುಡಿ ಎಂದು ಆಕಾಶ್ ವಾಟರ್ ಬಾಟಲ್ ಕೊಟ್ಟರೆ ಫಾಸ್ಟಾಗಿ ವಾಟರ್ ಕುಡಿದು ಬಿಟ್ಟಳು. ಈಗ ಏನು ಮಾಡೋಣ ಸಾಕ್ಷಿ? ಭಾವನಿಗೆ ಫೋನ್ ಮಾಡಿ ಬರೋಣ ಅಂದರೆ ಸರ್ಪ್ರೈಸ್ ಕೊಡ್ತೀನಿ ಅಂದೆ. ಇಲ್ಲಿ ನೋಡಿದ್ರೆ ನಮಗೆ ಶಾಕುಗಳು ತಗುಲುತ್ತಿದ್ದಾವೆ. ಭಾವ ನಿಜವಾಗ್ಲೂ ಪುಣೆಯಲ್ಲೇ ಇದ್ದಾರಾ ಎಂದು ಕೇಳಿದನು ಅಯೋಮಯವಾಗಿ. ಹಾ ಕಣೋ, ಮಾರ್ನಿಂಗ್ ಸಹ ಮಾತನಾಡಿದೆ, ಇಲ್ಲೇ ಇದ್ದೀನಿ ಅಂತ ಹೇಳಿದ್ರು. ನಾನು ಭಾವನಿಗೆ ಕಾಲ್ ಮಾಡ್ತೀನಿ ಎಂದು ಆಕಾಶ್ ಕಾಲ್ ಮಾಡುತ್ತಿದ್ದರೆ ಬೇಡ ಎಂದು ತಡೆದಳು ಸಾಕ್ಷಿ. ಆಕಾಶ್ ಕ್ವೆಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದರೆ, ನಿಮ್ಮ ಭಾವ ಎಲ್ಲಿಗೆ ಹೋದರೂ ಯಾವ ಕೆಲಸ ಮಾಡಿದರೂ ನನ್ನ ಜೊತೆ ಖಚಿತವಾಗಿ ಶೇರ್ ಮಾಡಿಕೊಳ್ಳುತ್ತಿದ್ದರು. ಅಂಥದ್ರಲ್ಲಿ ಅವರು ನನ್ನ ಹತ್ತಿರ ಇಷ್ಟು ದಿನಗಳಿಂದ ಸುಳ್ಳು ಹೇಳ್ತಿದ್ದಾರೆ ಅಂದರೆ ಅದರ ಹಿಂದೆ ಏನೋ ಒಂದು ಬಲವಾದ ಕಾರಣ ಇದ್ದೇ ಇರುತ್ತದೆ. ಯಾವುದೋ ಹೇಳಲಾಗದ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದಾರೇನೋ ಅಂತ ನನಗೆ ತುಂಬ ಭಯವಾಗ್ತಿದೆ ಕಣ. ನಾವು ಫೋನ್ ಮಾಡಿದ್ರೆ ಅವರು ನಿಜ ಹೇಳದೇ ಇರಬಹುದು. ಅವರು ಎಲ್ಲಿದ್ದಾರೆ ಅಂತ ತಿಳಿದುಕೊಂಡು ನಾವೇ ಡೈರೆಕ್ಟಾಗಿ ಹೋಗೋಣ ಎಂದಳು ಸಾಕ್ಷಿ. ಆಕಾಶ್ ಕೆಲವು ಕ್ಷಣಗಳ ಕಾಲ ಆಲೋಚನೆ ಮಾಡಿ ಸರಿ ಎಂದು ಹೇಳಿ ಅವನ ಫ್ರೆಂಡ್ಗೆ ಕಾಲ್ ಮಾಡಿ ಸಿದ್ಧಾರ್ಥ್ ಫೋನ್ ನಂಬರ್ ಕೊಟ್ಟು ಟ್ರೇಸ್ ಮಾಡಲು ಹೇಳಿದರೆ 15 ನಿಮಿಷಗಳಿಗೆ ಸಿದ್ಧಾರ್ಥ್ ಇರುವ ಲೊಕೇಶನ್ ಅಡ್ರೆಸ್ ಸೆಂಡ್ ಮಾಡಿದನು ಆಕಾಶ್ ಫ್ರೆಂಡ್. ತಡ ಮಾಡದೆ ತಕ್ಷಣ ಆ ಅಡ್ರೆಸ್ಗೆ ಹೊರಟರು ಸಾಕ್ಷಿಯವರು. ಭಾವ ಯಾಕೆ ಸುಳ್ಳು ಹೇಳಿದ್ರು? ಸಾಕ್ಷಿ ಅಂದಂಗೆ ಏನಾದರೂ ಸಮಸ್ಯೆ ಇದೆಯಾ? ಅಥವಾ ಭಾವನ ಲೈಫ್ನಲ್ಲಿ ಬೇರೆ ಹುಡುಗಿ ಇದ್ದಾಳಾ? ಆ ರೀತಿ ಅಂದುಕೊಳ್ಳುತ್ತಿದ್ದಂಗೆ ಆಕಾಶ್ಗೆ ಹೃದಯ ಬಡಿತ ನಿಂತಷ್ಟು ಕೆಲಸವಾಯಿತು. ಹಿಂದಕ್ಕೆ ತಿರುಗಿ ಡಲ್ಲಾಗಿ ಶೂನ್ಯದೊಳಕ್ಕೆ ನೋಡುತ್ತಿರುವ ಸಾಕ್ಷಿ ಕಡೆ ನೋಡುತ್ತಾ, ಒಂದು ವೇಳೆ ಭಾವನ ಲೈಫ್ನಲ್ಲಿ ಇನ್ನೊಬ್ಬ ಹುಡುಗಿ ಇದ್ರೆ ಸಾಕ್ಷಿ ಪ್ರಾಣಗಳಿಂದ ಇರುವುದಿಲ್ಲ ಎಂದು ಎದೆ ಮೇಲೆ ಕೈ ಹಾಕಿಕೊಂಡು ಜೋರಾಗಿ ಉಸಿರು ತೆಗೆದುಕೊಂಡನು. ನೋ ನೋ, ಭಾವ ಆ ರೀತಿ ಕೆಲಸ ಯಾವತ್ತಿಗೂ ಮಾಡುವುದಿಲ್ಲ ಎನ್ನುವ ನಂಬಿಕೆ ಇದೆ. ಆದರೆ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇರುತ್ತೋ ಅಂತ ಭಯವಾಗ್ತಿದೆ. ದೇವರೇ, ಸಾಕ್ಷಿ ಭಾವನ ಲೈಫ್ನಲ್ಲಿ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಬರದೇ ಇರುವ ಥರ ನೋಡು ಸ್ವಾಮಿ ಎಂದು ಮನಸ್ಸಿನಲ್ಲಿಯೇ ನಮಸ್ಕಾರ ಮಾಡಿಕೊಂಡನು ಆಕಾಶ್. ಲೊಕೇಶನ್ಗೆ ರೀಚ್ ಆಗುತ್ತಿದ್ದಂತೆ ಸಾಕ್ಷಿ ಹೃದಯ ಬಡಿತದ ವೇಗ ಸ್ವಲ್ಪ ಸ್ವಲ್ಪ ಜಾಸ್ತಿಯಾಗುತ್ತಿದೆ. ಟೆನ್ಷನ್ನಿಂದ ಬೆವರು ಹಿಡಿಯುತ್ತಿದ್ದರೆ ಕೈಗಳಿಂದ ಉಜ್ಜಿಕೊಳ್ಳುತ್ತಾ ನೋಡುತ್ತಿದ್ದಾಳೆ.
ಅರ್ಧ ಗಂಟೆಯ ಪ್ರಯಾಣ ನಂತರ ಸಿದ್ಧಾರ್ಥ್ ಇರುವ ಫ್ಲಾಟ್ ಲೊಕೇಶನ್ಗೆ ತಲುಪಿದರು. ಕಲ್ಯಾಣ್, ಬಾಯ್ ಕಣೋ, ನಾನು ಮತ್ತೆ ಕಾಲ್ ಮಾಡ್ತೀನಿ ಎಂದು ಹೇಳಿ ಕಲ್ಯಾಣ್ ಹೊರಟ ನಂತರ ಅಲ್ಲಿರುವ ವಾಚ್ಮ್ಯಾನ್ ಹತ್ತಿರಕ್ಕೆ ಹೋದನು ಆಕಾಶ್. ಅಂಕಲ್, ಇಲ್ಲಿ ಸಿದ್ಧಾರ್ಥ್ ಅಂತ ನಮ್ಮ ಭಾವನವರು ಇರ್ತಾರೆ, ಎಲ್ಲಿ ಇರ್ತಾರೆ ಎಂದು ಕೇಳಿದನು. ನನಗೆ ಹೆಸರುಗಳು ಸರಿಯಾಗಿ ಗೊತ್ತಿಲ್ಲ, ಆದರೆ ಫಸ್ಟ್ ಫ್ಲೋರ್ನಲ್ಲಿ 3 ಜನ ಗಂಡು ಮಕ್ಕಳು ಇರ್ತಾರಪ್ಪ, ಎರಡನೇ ಫ್ಲೋರ್ನಲ್ಲಿ ಮನೆ ಓನರ್ ಇರ್ತಾರೆ, ನಿಮ್ಮ ಭಾವ ಫಸ್ಟ್ ಫ್ಲೋರ್ನಲ್ಲಿ ಇರಬಹುದು, ಹೋಗಿ ಎಂದನು ವಾಚ್ಮ್ಯಾನ್. ಸರಿ ಎಂದು ಸಾಕ್ಷಿಯನ್ನು ಕರೆದುಕೊಂಡು ಟೆನ್ಷನ್ ಪಡುತ್ತಲೇ ಫಸ್ಟ್ ಫ್ಲೋರ್ಗೆ ಹೋದನು ಆಕಾಶ್. ಹೃದಯವನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡು ಭಯಭಯದಿಂದ ಅವನ ಜೊತೆ ನಡೆಯುತ್ತಿದ್ದಾಳೆ ಸಾಕ್ಷಿ. ಫ್ಲಾಟಿಗೆ ತಲುಪಿದ ಮೇಲೆ ಕಾಲಿಂಗ್ ಬೆಲ್ ಹೊಡೆಯಬೇಕೆಂದರೆ ಸಾಕ್ಷಿ ಕೈ ನಡುಗುತ್ತಿದೆ. ಏನೂ ಆಗುವುದಿಲ್ಲ ಎಂದು ಆಕಾಶ್ ಅವಳ ಭುಜದ ಮೇಲೆ ತಟ್ಟಿ ಪಕ್ಕದಲ್ಲಿ ನಿಂತುಕೊಂಡರೆ ಜೋರಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ನಡುಗುತ್ತಿರುವ ಕೈಯಿಂದ ಕಾಲಿಂಗ್ ಬೆಲ್ ಹೊಡೆದು ಟೆನ್ಷನ್ ಆಗಿ ನೋಡುತ್ತಿದ್ದಾಳೆ. ಬರ್ತಾ ಇದ್ದೀನಿ ಎನ್ನುತ್ತಾ ಡೋರ್ ಓಪನ್ ಮಾಡಿದ ಕಿರಣ್ ಎದುರಿಗೆ ಇರುವ ಸಾಕ್ಷಿಯನ್ನು ನೋಡಿ ಒಮ್ಮೆಲೆ ಶಾಕ್ ಆದನು. ಸಾಕ್ಷಿ ಪರಿಸ್ಥಿತಿ ಸಹ ಅದೇ ರೀತಿ ಇದೆ. ಕಿರಣ್, ನೀವು ಇಲ್ಲೇ ಇದ್ದೀರಾ ಎಂದು ಅಯೋಮಯವಾಗಿ ನೋಡುತ್ತಿದ್ದಂತೆಯೇ ಯಾರೋ ಎನ್ನುತ್ತಾ ಬಂದ ಸಿದ್ಧಾರ್ಥಿಗೆ ಸಾಕ್ಷಿಯನ್ನು ನೋಡಿದ ತಕ್ಷಣ ತಲೆ ತಿರುಗಿ ಮೈಂಡ್ ಬ್ಲಾಂಕ್ ಆಯಿತು. ಸಾಕ್ಷಿ, ನೀನೇನು ಇಲ್ಲಿ ಎಂದು ಗಾಬರಿಯಿಂದ ಹೊರಗಡೆಗೆ ಬಂದು ಬಾಗಿಲು ಹಾಕುವಷ್ಟರಲ್ಲೇ ಸಿದ್ಧಾರ್ಥ ಅವರ ಹಿಂದೆ ಮಲಗಿಕೊಂಡಿರುವ ವಿಜಯ್ ರೂಪ ಕಾಣಿಸಿತು ಸಾಕ್ಷಿಗೆ. ಒಮ್ಮೆಲೆ ಅವಳ ಮೈಂಡ್ ಸ್ತಬ್ಧವಾಯಿತು. ತಾನು ನೋಡಿದ್ದನ್ನು ಮತ್ತೆ ರಿವೈಂಡ್ ಮಾಡಿಕೊಂಡರೆ ವಿಜಯ್ ಫೇಸ್ ತರಾನೇ ಕಾಣಿಸಿದ್ದರೆ ಅವಳ ಕಣ್ಣುಗಳು ಶಾಕ್ನಿಂದ ದೊಡ್ಡವಾದವು. Sakshi, Akash, what a surprise, ನಡೀರಿ ಕೆಳಗಡೆಗೆ ಹೋಗೋಣ ಎಂದು ಸಿದ್ಧಾರ್ಥ್ ಸಾಕ್ಷಿ ಕೈ ಹಿಡಿದು ಎಳೆಯುತ್ತಿದ್ದರೆ ಕದಲದೆ ಶಿಲೆಯಂತೆ ನಿಂತುಕೊಂಡು ಬಿಟ್ಟಿದ್ದಾಳೆ ಸಾಕ್ಷಿ. ಸಿದ್ಧಾರ್ಥ್ ಹಿಂದಕ್ಕೆ ತಿರುಗಿ ನೋಡಿದರೆ ಅವನ ಕಡೆ ನೋಡಿ, ಒಳಗಡೆ ಇರುವವರು ಯಾರು ಎಂದು ಕೇಳಿದಳು ನಡುಗುತ್ತಿರುವ ಧ್ವನಿಯಿಂದ. ಇನ್ಯಾರು, ಕಿರಣ್ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಕಿರಣ್ ಅಲ್ಲದೆ ಇನ್ನೂ ಯಾರಿದ್ದಾರೆ ಎಂದು ಕೇಳಿದಳು. ನಾವು ಇಬ್ಬರೇ ಸಾಕ್ಷಿ, ಯಾರೂ ಇಲ್ಲ, ಬಾ ಹೋಗೋಣ ಎಂದನು. ಪಕ್ಕದಲ್ಲಿ ನಿಂತುಕೊಂಡಿರುವ ಆಕಾಶ್ ಅಯೋಮಯವಾಗಿ ನೋಡುತ್ತಿದ್ದಾನೆ. ಅಲ್ಲ, ಅಲ್ಲಿ ಇರುವವರು ವಿಜಯ್ ಅಲ್ವಾ? ಕಣ್ಣೀರು ತುಂಬಿದ ಕಣ್ಣುಗಳಿಂದ ಕೇಳಿದ ಸಾಕ್ಷಿ ಮಾತುಗಳಿಗೆ ಸಿದ್ಧಾರ್ಥ್ ಜೊತೆ ಆಕಾಶ್ ಸಹ ಒಮ್ಮೆಲೆ ಶಾಕ್ನಿಂದ ಸ್ತಬ್ಧನಾದನು. ವಿಜಯ್ ಇಲ್ಲಿ ಇರುವುದೇನು? ನಂಬಲಾರದ ಥರ ನೋಡಿದನು ಆಕಾಶ್. ಬ್ಲಾಂಕ್ ಆಗಿ ನೋಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡುತ್ತಾ, ನಿಜ ಹೇಳು ಸಿದ್ದು, ಒಳಗಡೆ ಇರುವುದು ವಿಜಯ್ ಅಲ್ವಾ? ಇಲ್ಲಿ ಯಾಕೆ ಇದ್ದಾನೆ? ಏನಾಗಿದೆ ಅವನಿಗೆ ಎಂದು ಸಿದ್ಧಾರ್ಥ್ ತಡೆಯುತ್ತಿದ್ದರೂ ನಿಲ್ಲದೆ ಬಾಗಿಲು ಓಪನ್ ಮಾಡಿದಳು ಸಾಕ್ಷಿ. ಸಿದ್ಧಾರ್ಥ್ ಇನ್ನೇನು ಮಾಡಲಾಗದೆ ಭಾರವಾದ ಹೃದಯದಿಂದ ಸಾಕ್ಷಿ ಕಡೆ ನೋಡುತ್ತಿದ್ದಾನೆ.
ವಿಜಯ್ ಹತ್ತಿರಕ್ಕೆ ನಿಧಾನವಾಗಿ ಹೆಜ್ಜೆಗಳು ಹಾಕಿದ ಸಾಕ್ಷಿ ಅವನನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ಅವಳ ಹೃದಯ ಬಡಿತ ನಿಂತಷ್ಟು ಕೆಲಸವಾಯಿತು. ನೋ! ಬಾಯಿಗೆ ಕೈಗಳನ್ನು ಅಡ್ಡ ಇಟ್ಟುಕೊಂಡು ಅಳುತ್ತಾ ಎರಡು ಹೆಜ್ಜೆಗಳು ಹಾಕಿದಳು. ಕಣ್ಣುಗಳಿಂದ ಕಣ್ಣೀರು ನಿಲ್ಲದೆ ಹರಿಯುತ್ತಿವೆ. ಸಾಕ್ಷಿ ಸಿದ್ಧಾರ್ಥ್ ಕೈ ಆಕೆಯ ಭುಜದ ಮೇಲೆ ಬಿದ್ದರೆ ತಲೆ ತಿರುಗಿಸಿ, ವಿಜಯ್ಗೆ ಏನಾಗಿದೆ ಸಿದ್ದು, ಏನಾಗಿದೆ? ಸಿದ್ಧಾರ್ಥ್ ಕಾಲರ್ ಹಿಡಿದುಕೊಂಡು ಕೇಳಿದಳು. ಅಳುತ್ತಿರುವ ಸಾಕ್ಷಿಯನ್ನು ತನ್ನ ಎದೆಗೆ ಅಪ್ಪಿಕೊಂಡನು ಸಿದ್ಧಾರ್ಥ್. ಮತ್ತಲ್ಲೇ ಇರುವ ವಿಜಯ್ ಸಾಕ್ಷಿ ಬಂದಿರುವ ವಿಷಯ ಗೊತ್ತಿಲ್ಲದೆ ಪ್ರಶಾಂತವಾಗಿ ಮಲಗಿಕೊಂಡಿದ್ದಾನೆ. ಕಿರಣ್, ಆಕಾಶ್ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಿದ್ದಾರೆ. ಹೇಳು ಸಿದ್ದು, ವಿಜಯ್ಗೆ ಏನಾಗಿದೆ, ಯಾಕೆ ಆ ರೀತಿ ಇದ್ದಾನೆ ಎಂದು ಸಾಕ್ಷಿ ಕೇಳುತ್ತಿದ್ದರೆ ಯಾವ ರೀತಿ ಹೇಳಬೇಕು ಅಂತ ಅರ್ಥವಾಗದೆ ಹಾಗೇ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಕಿರಣ್, ನೀವಾದರೂ ಹೇಳಿ, ಏನು ನಡೆಯಿತು? ಯಾವ ರೀತಿ ಇದ್ದವನು ಹೇಗಾಗಿದ್ದಾನೆ? ವಿಜಯ್ ಎಂದು ಜೋರು ಜೋರಾಗಿ ಅಳುತ್ತಾ ಗೋಡೆಯ ಹತ್ತಿರ ಕುಳಿತುಕೊಂಡಿರುವ ಸಾಕ್ಷಿ ಹತ್ತಿರಕ್ಕೆ ಓಡುತ್ತಾ ಹೋಗಿ ಅವಳ ಹತ್ತಿರ ಕುಳಿತುಕೊಂಡನು ಸಿದ್ಧಾರ್ಥ್. ಸಾಕ್ಷಿ, ಪ್ಲೀಸ್, ನಿನ್ನ ಕೈಯಲ್ಲಿ ತಡೆದುಕೊಳ್ಳಲು ಆಗುವುದಿಲ್ಲ ಅಂತಾನೆ ನಿನಗೆ ಹೇಳಲಿಲ್ಲ. Control your self. ನೀನು ಸ್ಟ್ರೆಸ್ ತೆಗೆದುಕೊಳ್ಳುವುದು ನಿನಗೆ ಮಗುಗೆ ಇಬ್ಬರಿಗೂ ಸೇಫಲ್ಲ ಎಂದು ಹೇಳುತ್ತಿದ್ದರೆ ಸಾಕ್ಷಿ ಪ್ರೆಗ್ನೆಂಟಾ? ಆಶ್ಚರ್ಯದಿಂದ ನೋಡಿದನು ಕಿರಣ್. ಸಾಕ್ಷಿ ಬಿಕ್ಕಿ ಬಿಕ್ಕಿ ಅಳುತ್ತಾ, ಸಿದ್ದು ಪ್ಲೀಸ್, ವಿಜಯ್ಗೆ ಏನಾಗಿದೆ ಅಂತ ನಿಜ ಹೇಳು ಎಂದು ಕೇಳಿದಳು. ಸಿದ್ಧಾರ್ಥ್ ಹೃದಯವನ್ನು ಕಲ್ಲು ಮಾಡಿಕೊಂಡು ಜೋರಾಗಿ ಉಸಿರು ತೆಗೆದುಕೊಂಡು ಹೇಳ್ತೀನಿ ಎಂದನು. ಏನು ಹೇಳ್ತಾನೆ ಅಂತ ಅವನ ಕಡೆಯೇ ನೋಡುತ್ತಿದ್ದಾಳೆ ಸಾಕ್ಷಿ. ವಿಜಯ್ಗೆ ಬ್ರೈನ್ ಟ್ಯೂಮರ್ 4th stage ಎಂದು ಹೇಳಿದ ತಕ್ಷಣ ಸಾಕ್ಷಿ ಹೃದಯದಲ್ಲಿ ಅಗ್ನಿಪರ್ವತಗಳು ಸ್ಫೋಟವಾದವು. ಏನು ಹೇಳ್ತಿದ್ದೀಯಾ ಸಿದ್ದು? ವಿಜಯ್ಗೆ ಬ್ರೈನ್ ಟ್ಯೂಮರ್ ಏನು? ಹೌದು ಸಾಕ್ಷಿ, ಮದುವೆ ದಿನ ಈ ವಿಷಯ ಗೊತ್ತಾಗಿಯೇ ನಿನ್ನ ಲೈಫ್ ಚೆನ್ನಾಗಿರಬೇಕು ಅಂತ ಮದುವೆಯಿಂದ ಹೊರಟು ಹೋದನು. ಸಿದ್ಧಾರ್ಥ್ ಮಾತುಗಳಿಗೆ ಸಾಕ್ಷಿ ಹೃದಯ ಒಡೆದು ನುಚ್ಚು ನೂರಾಯಿತು. ಆಕಾಶ್ ಕಣ್ಣುಗಳಿಂದ ಕಣ್ಣೀರು ಪಟಪಟ ಎಂದು ಸೋರುತ್ತಿದ್ದಾವೆ. ನನ್ನ ತಂಗಿಗೆ ಅನ್ಯಾಯ ಮಾಡಿದೆ ಅಂತ ತುಂಬಾ ಬೈದುಕೊಂಡೆ ವಿಜಯ್. ಆದರೆ ನೀನು ಸಾವು ಬದುಕುಗಳ ಮಧ್ಯೆ ಹೋರಾಡುತ್ತಾ ನನ್ನ ತಂಗಿಯ ಜೀವನ ಅನ್ಯಾಯವಾಗದಂತೆ ಕಾಪಾಡಿದ್ದೀಯಾ ಅಂತ ಅಂದುಕೊಳ್ಳಲಿಲ್ಲ. ಎಷ್ಟು ಒಳ್ಳೆ ಮನಸ್ಸು ನಿನ್ನದು. ನೀನು ಮಾಡಿರುವುದಕ್ಕೆ ಏನು ಕೊಟ್ಟು ನಿನ್ನ ಋಣವನ್ನು ತೀರಿಸಿಕೊಳ್ಳಲಿ? ಅಳುತ್ತಾ ವಿಜಯ್ ಪಾದಗಳಿಗೆ ನಮಸ್ಕಾರ ಮಾಡಿದನು ಆಕಾಶ್. ವಿಜಯ್ ಕಂಡೀಷನ್ ಗೊತ್ತಾಗಿ ಕಿರಣ್ ಅವನನ್ನ ಇಲ್ಲಿಗೆ ಕರೆದುಕೊಂಡು ಬಂದು ಟ್ರೀಟ್ಮೆಂಟ್ ಕೊಡಿಸುತ್ತಿದ್ದಾನೆ. ನಾನು ಬೆಂಗಳೂರಿಗೆ ರಿಟರ್ನ್ ಆಗುವ ದಿನಾನೇ ನನಗೂ ವಿಷಯ ಗೊತ್ತಾಗಿದ್ದು, ಅದಕ್ಕೆ ಇಲ್ಲೇ ಇದ್ದು ಬಿಟ್ಟೆ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಶಿಲೆಯಂತೆ ನಿಂತುಕೊಂಡಿದ್ದಾಳೆ ಸಾಕ್ಷಿ. ಮದುವೆಯಿಂದ ಹೊರಟು ಹೋದರೆ ನಾನಂದ್ರೆ ಇಷ್ಟ ಇಲ್ಲದೇನೋ ಅಥವಾ ಬೇರೆ ಹುಡುಗಿ ಕಾರಣ ಆಗಿರುತ್ತಾಳೆ ಅಂತ ಅಂದುಕೊಂಡಿದ್ದಳು ವಿನಃ ಪ್ರಾಣಾಂತಕ ಕಾಯಿಲೆಯಿಂದ ಹೋರಾಡುತ್ತಾ ತನ್ನ ಲೈಫಿನ ಬಗ್ಗೆ ಆಲೋಚನೆ ಮಾಡಿ ಬಿಟ್ಟು ಹೋಗಿದ್ದಾನೆ ಅಂತ ಸ್ವಲ್ಪನೂ ಊಹಿಸಲಿಲ್ಲ ಆಕೆ. ಆಕೆ ಹೃದಯದಲ್ಲಿ ಬಾಣಗಳು ಚುಚ್ಚಿದಂತೆ ಅನ್ನಿಸುತ್ತಿದ್ದರೆ ಮಾತುಗಳಲ್ಲಿ ಹೇಳಲಾಗದ ದುಃಖದಿಂದ ಆಕೆಯ ಹೃದಯ ವಿಲವಿಲ ಎಂದು ಒದ್ದಾಡುತ್ತಿದೆ. ಸಾಕ್ಷಿ, ಸಾಕ್ಷಿ ಎಂದು ಸಿದ್ಧಾರ್ಥ್ ಅವಳ ಭುಜವನ್ನು ತಟ್ಟಿದರೆ ಎಚ್ಚೆತ್ತು ಸಿದ್ಧಾರ್ಥ್ ಕಡೆ ನೋಡಿದಳು. ಅವನ ಎದೆಗೆ ಒರಗಿಕೊಂಡು ಹೃದಯ ಕಿತ್ತು ಬರುವಂತೆ ಅಳುತ್ತಿದ್ದಾಳೆ Sakshi. Sakshi, please calm down. ವಿಜಯ್ಗೆ ಯಾವುದೇ ರೀತಿಯ ಅಪಾಯ ಇಲ್ಲ. ಅವನು ಮತ್ತೆ ಮಾಮೂಲಿ ಮನುಷ್ಯ ಆಗ್ತಾನೆ. 3 ಡೇಸ್ನಲ್ಲಿ ಸರ್ಜರಿ ಇದೆ ಕೆನಡಾದಲ್ಲಿ. ನೀನು ಅಳ್ಬೇಡ ಸಾಕ್ಷಿ ಎಂದು ಸಿದ್ಧಾರ್ಥ್ ಎಷ್ಟು ಸಮಾಧಾನ ಮಾಡುತ್ತಿದ್ದರೂ ತನ್ನನ್ನು ತಾನು ಸಮಾಧಾನ ಮಾಡಿಕೊಳ್ಳಲಾಗದ ಸಾಕ್ಷಿ ಹತ್ತು ಹತ್ತು ನಿಶ್ಶಕ್ತಿಯಿಂದ ಕೆಳಗಡೆಗೆ ಬಿದ್ದು ಹೋದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.